ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವರಲಕ್ಷ್ಮಿ. ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ನಿಮಗೆ ಉಪಯೋಗ ಆಗುವಂಥ ವಿಡಿಯೋ ಇದು. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಈ ವಿಡಿಯೋದಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಇದು ಏನು ಮಾಡಬೇಕು ಏನು ಅನ್ನೋದು ಅರ್ಥ ಆಗೋದಿಲ್ಲ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಇದು ತುಂಬ ಉಪಯೋಗ ಆಗುವಂಥ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಫ್ರೆಂಡ್ಸ್. ಪ್ರತಿದಿನ ಮನುಷ್ಯ ನರದೃಷ್ಟಿ, ದೃಷ್ಟಿದೋಷ ಈ ಥರ ಸಮಸ್ಯೆಗಳ ಜೊತೆಗೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಅಡೆತಡೆಗಳು ಬರ್ತಾನೆ ಇರುತ್ತೆ. ಹಾಗೆ ಕೆಟ್ಟ ಕನಸು, ಮಕ್ಕಳಲ್ಲಿ ಎಜುಕೇಷನ್ ಪ್ರಾಬ್ಲಮ್ಮು, ಬಿಸ್ನೆಸ್ ಲಾಸು, ಈ ಥರ ಸಮಸ್ಯೆಗಳನ್ನ ನಾವು ಪ್ರತಿದಿನ ಎದುರಿಸ್ತಾನೆ ಇರ್ತೀವಿ. ಹಾಗೆ ಆರ್ಥಿಕ ಸಮಸ್ಯೆಗಳು ಇದ್ದಾಗ, ಧನ ಆಕರ್ಷಣೆಗಳಿದ್ದಾಗ ಏನು ಮಾಡೋದು ಅಂತ, ಇದಕ್ಕೆ ಪರಿಹಾರವಾಗಿ ಏನು ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಹಣ ಎಲ್ಲರಿಗೂ ಅವಶ್ಯಕತೆ ಇದೆ. ಮನುಷ್ಯನ ಜೀವನದಲ್ಲಿ ಪ್ರತಿದಿನವೂ ಪ್ರತಿ ನಿಮಿಷವೂ ಹಣ ಬೇಕೇ ಬೇಕು. ಹಣ ಇಲ್ಲ ಅಂದರೆ ಬೆಳಗ್ಗೆ ಎದ್ದು ಎಲ್ಲದಕ್ಕೂ ಹಣ ಇರಲೇಬೇಕು. ಅದರಲ್ಲಿ ಈ ಬೆಂಗಳೂರಲ್ಲಿ ನಾವು ಜೀವನ ಮಾಡ್ತೀವಿ ಅಂದರೆ ಹಣ ಇಲ್ಲ ಅಂದರೆ ಏನೇನೂ ಸಿಗೋದಿಲ್ಲ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಯಾರಾದರೂ ನಾವೇನೋ ಒಂದು ಸ್ವಲ್ಪ ಚೆನ್ನಾಗಿದ್ದೀವಿ ಅಂತಿದ್ದಂಗೆ ಒಬ್ಬರು ಯಾರಾದರೂ ಓ ತುಂಬ ಚೆನ್ನಾಗಿದೆಯಾ ಪರವಾಗಿಲ್ಲ ಅಂತಿದ್ದಾಗೆ ನಮ್ಗೆ ಆಲ್ರೆಡಿ ಅಲ್ಲೇ ದಿಷ್ಟಿ ಆಗಿಬಿಟ್ಟಿರುತ್ತೆ. ಆ ದಿಷ್ಟಿಯಿಂದ ನಾವು ನಿವಾರಣೆ ಮಾಡ್ಕೊಳ್ಳೋದಿಲ್ಲ. ಮತ್ತು ನಾಳೆ ನಾಳಿದ್ದು ಸ್ವಲ್ಪ ದಿವಸ ಆಗ್ತಿದ್ದಂಗೆ ನೆಗೆಟಿವ್ ಎನರ್ಜಿ ನಮ್ಮಲ್ಲಿ ಪಾಸ್ ಆಗ್ತಾ ಇರುತ್ತೆ. ಮನೇಲಿ ಆಲ್ರೆಡಿ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ಒಂದು ಒಳ್ಳೆ ಫಂಕ್ಷನ್ಗೆ ಹೋಗಿದ್ದೀವಿ, ಗಂಡ ಹೆಂಡತಿ ಎಲ್ಲರ ಫ್ಯಾಮಿಲಿ ಜೊತೆ ಎಲ್ಲರೂ ಫಂಕ್ಷನ್ಗೆ ಹೋದ್ವಾ, ಅಲ್ಲೊಂದು ಗೋಲ್ಡ್ ಹಾಕ್ಕೊಂಡು ಹೋದ್ವಾ, ಅಲ್ಲೇ ನೆಗೆಟಿವು, ಓಹ್ ಪರವಾಗಿಲ್ಲ ಅನ್ನೋದು ಅಷ್ಟಂದ್ರೂ ಸಾಕು ನಮಗೆ ನೆಗೆಟಿವ್ ಎನರ್ಜಿ ಪಾಸ್ ಆಯಿತು ಅಂತ ಫ್ರೆಂಡ್ಸ್. ಆದರೆ ಈ ನೆಗೆಟಿವ್ ಎನರ್ಜಿಗಳು ಈ ಥರ ಬರ್ತಾನೆ ಇರುತ್ತೆ. ನಾವು ಇದನ್ನು ಬಿಡುಗಡೆ ಮಾಡ್ಕೊತಾ ಇರಬೇಕು. ಅವಾಗವಾಗ ಏನಾದರೂ ಒಂದೊಂದು ನಾವು ಪರಿಹಾರಗಳನ್ನ ಮಾಡ್ಕೊತಾ ಇರಬೇಕು. ಅಥವಾ ಇದು ಬರದೇ ಇದ್ದಂಗೆ ನಾವು ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ನಾವು ತಿಳ್ಕೊಬೇಕು, ಏನು ಮಾಡಬೇಕು ಅಂತ. ನಮಗೊಂದು ಸ್ವಲ್ಪ ಸಮಸ್ಯೆ ಆಗ್ತಿದ್ದಂಗೆ ನಮ್ಗೆ ಯಾಕೆ ಈ ಥರ ಸಮಸ್ಯೆ ಆಯಿತು, ಇದರಿಂದ ನಾವು ಏನು ಮಾಡೋದು ಅಂತ ನಾವು ತಿಳ್ಕೊಬೇಕು ಫ್ರೆಂಡ್ಸ್. ತಿಳ್ಕೊಂಡು ಇದಕ್ಕೆ ಪರಿಹಾರ ಏನಿದೆ ಅನ್ನೋದನ್ನು ನಾವು ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊತಾ ಇರಬೇಕು. ಆಗ ಏನೇ ನೆಗೆಟಿವ್ ಎನರ್ಜಿ ಬಂದರೂ ಇದಕ್ಕೆ ಪರಿಹಾರವಾಗಿ ನಾವು ಮಾಡ್ಕೊತಿದ್ರೆ ನಮ್ಗೆ ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಆದರೂ ಏನೋ ಒಂದು ಸಮಸ್ಯೆ ಆಯಿತು ಬಿಡು ಅಂತ ಅಂದ್ಕೊತೀವಿ. ಮತ್ತು ಈ ಒಂದು ಸಮಸ್ಯೆನ ಕೇರ್ಲೆಸ್ ಮಾಡಿದ್ರೆ ನಾಳೆ ಇನ್ನೂ ಒಂದು ಸಮಸ್ಯೆ ಆಗುತ್ತೆ, ನಾಳಿದ್ದು ಇನ್ನೂ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ಹಾಗೆ ಕೇರ್ಲೆಸ್ ಮಾಡ್ತಿದ್ರೆ ನಮಗೆ ಜಾಸ್ತಿ ಸಮಸ್ಯೆಗಳು ಆಗ್ತಾನೇ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಸಮಸ್ಯೆ ಆಗ್ತಿದ್ದಂಗೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡದೆ ಆ ಸಮಸ್ಯೆಗೆ ಪರಿಹಾರನ ನೋಡ್ಕೊಬೇಕು ಫ್ರೆಂಡ್ಸ್.
ಮನೆಯಲ್ಲಿ ನಾವು ತುಂಬಾ ಆರ್ಥಿಕ ಸಮಸ್ಯೆನ ಎದುರಿಸ್ತಾ ಇದ್ದೀವಿ. ಇದಕ್ಕೆ ಪರಿಹಾರವಾಗಿ ಧನ ಆಕರ್ಷಣೆಗೆ ಹಾಗೂ ಜನ ಆಕರ್ಷಣೆಗೆ ಹೇಗೆ ಮಾಡ್ಕೋಬೇಕು ಅಂತ ಗೊತ್ತಾ? ಇದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಬರ್ತೀನಿ. ನೆಗೆಟಿವ್ ಎನರ್ಜಿಯಿಂದ ನಾವು ಹೇಗೆಲ್ಲ ಹೊರಗಡೆ ಬರಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಬರ್ತೀನಿ. ಬನ್ನಿ ನೋಡೋಣ. ಈ ಪರಿಹಾರಕ್ಕೆ ನಾನು ಇಲ್ಲಿ ಬಳಸ್ತಾ ಇರೋದು ವಸ್ತು ಅಂದರೆ ಇಂಗ್ಲೀಷಲ್ಲಿ ಇದನ್ನು ಆಲಮ್ ಅಂತೀವಿ, ಕನ್ನಡದಲ್ಲಿ ಇದನ್ನು ಸ್ಫಟಿಕ ಅಥವಾ ಪಟಿಕ ಕಲ್ಲು ಅಂತ ಹೇಳ್ತಾರೆ. ಸ್ಫಟಿಕಗೆ ಒಂದು ವಿಶೇಷವಾದ ಸ್ಥಾನ ಇದೆ, ಏನೆಂದರೆ ಪರಿಹಾರ ಶಾಸ್ತ್ರದಲ್ಲಿ. ಇದು ನಮ್ಮ ಮನೆ ಹತ್ರ ಇರುವಂಥ ಎಲ್ಲ ಪೂಜಾ ಸ್ಟೋರ್ ಅಂದರೆ ಗಂದಿಗೆ ಅಂಗಡಿಗಳಲ್ಲಿ ಇದು ಸಿಗುತ್ತೆ, ಕಮ್ಮಿ ಬೆಲೆಯಲ್ಲೇ ಕೂಡ ಸಿಗುತ್ತೆ. ನಿಮಗೇನಾದರೂ ಸಿಕ್ಕಿಲ್ಲ ಅಂದರೂ ಬೇಕಾದರೆ ನಮಗೆ ಕಮೆಂಟ್ ಹಾಕಿದರೆ ನಾನಾದರೂ ನಿಮಗೆ ಕಳಿಸ್ಕೊಡ್ತೀನಿ ನಿಮ್ಮ ಅಡ್ರೆಸ್ಸಿಗೆ. ಇದು ನೆಗೆಟಿವಿಟಿ ಮನೆಯಲ್ಲಿ ಅಥವಾ ಅಂಗಡೀಲಿ ನೆಗೆಟಿವಿಟಿ ನಮಗೆ ಜಾಸ್ತಿ ಇದ್ದರೆ ಇದನ್ನು ಹೊರಗಡೆ ಹಾಕಬೇಕು ಅಂತ ಅಂದರೆ ಈ ಸ್ಫಟಿಕದಿಂದ ನಮಗೆ ತುಂಬ ಉಪಯೋಗ ಆಗುವಂಥ ಕೆಲಸಗಳಿದ್ದಾವೆ ಫ್ರೆಂಡ್ಸ್. ಮನೆ ಒಳಗಡೆ ಆದರೆ ಮನೆ ಒಳಗಡೆ ನಾವು ಎಂಟ್ರಿ ಕೊಡ್ತಿದ್ದಂಗೆ ಬಾಗಿಲಿಗೆ ಎದುರುಗಡೆ ಆಪೋಸಿಟಲ್ಲಿ ಇದು ಕಾಣೋ ಥರ ನಾವು ಕಟ್ಟಬೇಕು. ಅದೇ ಅಂಗಡೀಲೇ ಆದರೆ ಫ್ರೆಂಡ್ಸ್ ಆಚೆ ಕಟ್ಟಬೇಕು, ಅಂಗಡಿ ಡೋರಿಂದ ಆಚೆ ಕಟ್ಟಬೇಕು ಜನಕ್ಕೆ ಕಾಣೋ ಥರ. ಮನೆ ಒಳಗಡೆ ಆದರೆ ಮನೆ ಬಾಗಿಲು ಎದುರುಗಡೆ ಬಂದಿದ್ದ ಜನಗಳಿಗೆ ಅದು ಕಾಣೋ ಥರ ಆ ಥರ ಕಟ್ಟಬೇಕು. ಅದು ಕಟ್ಟೋದು ಹೇಗೆ ಅಂತ ಮುಂದಿನ ಹಂಗೇನೆ ಮುಂದೆ ತೋರಿಸ್ತೀನಿ ನಿಮಗೆ, ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಆಯಿತಾ. ರೂಮಲ್ಲಿ ನೀವು ಮಲಗೋ ಒಂದು ಜಾಗದಲ್ಲಿ ಅಲ್ಲೂ ಕೂಡ ಒಂದು ಚಿಕ್ಕದಾಗಿ ಒಂದು ಗಾಜಿನ ಬಟ್ಲಲ್ಲಿ ಇದೊಂದು ಚಿಕ್ಕ ತುಂಡನ್ನು ತೆಗ್ದು ಅದರೊಳಗಡೆ ಇಟ್ಬಿಟ್ಟು ಒಂದು ಶೋಕೇಸ್ ಮೇಲೆ ಇಡಿ ಫ್ರೆಂಡ್ಸ್. ಮಕ್ಕಳು ಮಲಗೋ ಜಾಗದಲ್ಲೂ ಅಷ್ಟೇ ಇದನ್ನು ಒಂದು ಬಟ್ಲಲ್ಲಿ ಚಿಕ್ಕದೊಂದು ಗಾಜಿನ ಬಟ್ಲಲ್ಲಿ ಚಿಕ್ಕ ಪೀಸ್ನ ಅದು ಮಕ್ಕಳು ಮಲಗೋ ಜಾಗದಲ್ಲೂ ಇಡಿ. ಮಕ್ಕಳಲ್ಲಿರೋ ನೆಗೆಟಿವಿಟಿ ಹೋಗುತ್ತೆ, ಮಕ್ಕಳು ಚೆಂದಾಗಿ ಓದ್ತಾರೆ, ಓದೋಕ್ಕೆ ಅವರು ಇಂಪ್ರೂವ್ ಆಗುತ್ತೆ. ಮನೇಲಿರೋ ನೆಗೆಟಿವು ಮಕ್ಕಳು ಮನೇಲಿ ಯಾರಿದ್ದಾರೆ ಎಲ್ಲರಿಗೂ ಅದು ಆವರಿಸ್ತಾನೇ ಬರ್ತಾ ಇರುತ್ತೆ ಫ್ರೆಂಡ್ಸ್. ಅವ್ರು ಓದೋ ಕಡೆ ಇಂಟ್ರೆಸ್ಟ್ ಇರೋಲ್ಲ, ಹೇಳಿದ ಮಾತು ಕೇಳೋದಿಲ್ಲ, ಗಲಾಟೆ ಮಾಡೋದು, ಹಠ ಮಾಡೋದು, ಈ ಥರ ಗಂಡ ಹೆಂಡ್ತಿರಲ್ಲಿ ಜಗಳ ಆಗೋದು, ಕಿತ್ತಾಟ, ಮನಸ್ತಾಪ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಏನಾದರೂ ಒಂದು ಪರಿಹಾರಗಳನ್ನ ಮಾಡ್ತಾ ಇರಬೇಕು. ಹಾಗಾಗಿ ಮಕ್ಕಳು ಮಲಗೋ ಜಾಗದಲ್ಲಿ ಒಂದು ಗಾಜಿನ ಬಟ್ಲಲ್ಲಿ ಹಾಕ್ಬಿಟ್ಟು ಇದನ್ನು ಇಟ್ಟು ಆಯಿತಾ. ಮತ್ತು ಗಂಡ ಹೆಂಡ್ತಿ ಮಲಗೋ ಜಾಗದಲ್ಲೂ ಅಷ್ಟೇ ಹಾಗೇ ಮಾಡಿ. ಅವಾಗ ಏನಾಗುತ್ತೆ, ನಿಮಗೆ ಬರುವಂಥ ನೆಗೆಟಿವಿಟಿ ಈ ಸ್ಫಟಿಕ ಇದು ಅಬ್ಸರ್ವ್ ಮಾಡ್ತಾ ಬರುತ್ತೆ. ಅಬ್ಸರ್ವ್ ಮಾಡೋದ್ರಿಂದ ನಿಮಗೆ ನೆಗೆಟಿವಿಟಿ ಅಷ್ಟು ಆಗೋದಿಲ್ಲ.
ನೆಗೆಟಿವಿಟಿ ಆಗೋದೇ ಇಲ್ಲ ಫ್ರೆಂಡ್ಸ್. ಏಕ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಇರುತ್ತೆ. ಮತ್ತು ಅಂಗಡೀಲಿ ನೀವು ಕಟ್ಟಿದ್ರೆ ಅಂಗಡೀಲೂ ಕೂಡ ಅಷ್ಟೇ ನಿಮಗೆ ಚೆಂದಾಗಿ ವ್ಯಾಪಾರ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಏನಂದರೆ ಕೆಟ್ಟ ದೃಷ್ಟಿಯಿಂದ ನಿಮ್ಮ ಅಂಗಡಿ ವ್ಯಾಪಾರ ಆಗೋದು ನಿಂತಿರುತ್ತೆ. ಅದಾದಮೇಲೆ ನಿಮಗೆ ಚೆಂದಾಗಿ ಅಂಗಡಿ ವ್ಯಾಪಾರ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಅದು ನಿಮಗೆ ಹೋಗ್ತಾ ಹೋಗ್ತಾ ಅದು ಅಬ್ಸರ್ವ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಏನಾದರೂ ಒಂದು ಹೊಸದಾಗಿ ನಿಮಗೆ ನಿಮ್ಮ ಕೈಗೂಡ್ತಾ ಬರ್ತಾ ಇರುತ್ತೆ ಫ್ರೆಂಡ್ಸ್. ಅದು ಯಾವ ರೀತಿ ಅಂದರೆ, ಇದನ್ನು ನೀವು ಕಟ್ಟಿದ ಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರ, ಕಮೆಂಟ್ ಮಾಡಿ ತಿಳಿಸಿ ಯಾರು ಹೇಗೆ ಕಟ್ಟಿದ್ದೀರಾ ಅಂತ. ಮನೆಯೊಳಗಡೆ ಕಟ್ಟಿದ್ರೆ ಅಮಾವಾಸ್ಯೆಯಲ್ಲಿ ಕಟ್ಟಿ, ಅಮಾವಾಸ್ಯೆ ಇಲ್ಲ ಹುಣ್ಣಿಮೆಯಲ್ಲಿ ನೀವು ಪರಿಶುದ್ಧವಾಗಿ ಅದನ್ನು ಹೋಗಿ ಅಮಾವಾಸ್ಯೆ ಇಲ್ಲ ಹುಣ್ಣಿಮೆಯಲ್ಲಿ ತಂದು ಅದನ್ನು ಒಂದು ಕ್ಲೀನಾಗಿರೋ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಒರೆಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಕಟ್ಟೋದನ್ನು ನಾನಿಲ್ಲಿ ತೋರಿಸ್ತಾ ಇರ್ತೀನಿ. ಆದರೆ ಹೇಗೆ ಇದು ಮಾಡಬೇಕು, ಏನು ಮಾಡಬೇಕು ಅಂತ ನಾನು ಬೇಕಾದರೆ ರೆಡ್ ಬಟ್ಟೆಯಲ್ಲಿ ಸುತ್ತಿ ಕಟ್ಟೋರಂಗಿದ್ರೆ ಕಟ್ಟುತ್ತಾರೆ. ಆದರೆ ನಾನು ಬರೀ ಒಂದು ಕಪ್ಪು ದಾರದಲ್ಲಿ ಅಷ್ಟೇ ಸುತ್ತಿ ಕಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಒಂದು ಕಪ್ಪು ದಾರದಲ್ಲಿ ಸುತ್ತಿಬಿಟ್ಟು ಒಂದು ಮಳೆಯಲ್ಲಿ ನೇತಾಕಬೇಕು ಫ್ರೆಂಡ್ಸ್. ಆಗ ಏನಾಗುತ್ತೆ ಅಂದರೆ ನಿಮ್ಮ ಮನೆ ಒಳಗಡೆ ಆದರೆ ಆ ಥರ ಮಾಡಿ, ಅಂಗಡಿ ಆದರೆ ಅಂಗಡೀಲಿ ದೊಡ್ಡದೊಂದು ದಾರ ಬರುತ್ತೆ, ಈ ಕುರಿಗಳನ್ನೆಲ್ಲ ಕಟ್ಟಾಕೋ ಥರ ದಾರ ಬರ್ತಿತ್ತಲ್ಲ, ಆ ಥರ ಕಪ್ಪು ದಾರ, ದೃಷ್ಟಿ ದಾರ ಅಂತಂದರೆ ಎಲ್ಲರೂ ಕೊಡ್ತಾರೆ ಫ್ರೆಂಡ್ಸ್. ಆ ಥರ ದಾರದಲ್ಲಿ ಸುತ್ತಬಿಟ್ಟು ಅಂಗಡಿ ಹೊರಗಡೆ ಆದರೆ ಹಾಕಿ ನೋಡಿ. ಈ ಥರ ನಾನು ಕಟ್ತಾಯಿದ್ದೀನಿ. ಇದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇದೇ ಬೇಕು ಫ್ರೆಂಡ್ಸ್ ಮನೆಯಲ್ಲಿ. ಅಥವಾ ನಿಮಗೆ ಯಾರಿಗಾದರೂ ಬೇಕಾದರೆ ಹೇಳಿ, ತಿಳಿಸಿ, ಕಮೆಂಟ್ ಮಾಡಿ. ನಾನು ಬೇಕಾದ್ರೆ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ನಿಮಗೋಸ್ಕರ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದು ನಾನು ತಂದಿದ್ದು ತುಂಬ ದೊಡ್ಡ ಕಲ್ಲಿತ್ತು ಫ್ರೆಂಡ್ಸ್, ಹಂಗಾಗಿ ನಾನು ಇದು ಮಾಡ್ಕೊಂಡಿದ್ದೀನಿ. ಅದು ಕೆಜಿ ಮೇಲೆ ಹೋಗುತ್ತೆ, ಎಷ್ಟು ಕೆಜಿ ಇದೆ. ನಾನು ತಂದಿದ್ದು 4 ಕೆಜಿ ಕಲ್ಲಿತ್ತು, ಹಂಗಾಗಿ ತುಂಬ ದೊಡ್ಡದಾಗೇ ಇದೆ.
ನೀನು ನೀಟಾಗಿ ಇಟ್ಕೊಳ್ಳಮ್ಮ.
ನನಗೆ ಬೇಕಾಗೋದು ಅಂತ ಅಂದ್ಬಿಟ್ಟು ನಾನು 4 ಕೆಜಿ ಕಲ್ಲೇ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಸುತ್ತಬಿಟ್ಟು ಕ್ಲೀನಾಗಿ ಹಿಂಗೆ ಸುತ್ತಬಿಟ್ಟು ಕ್ಲೀನಾಗಿ ಒಂದು ಮಳೆಯಲ್ಲಿ ನೇತಾಕ್ಬೇಕು ಫ್ರೆಂಡ್ಸ್.
ಮುಂದೆ ತರಬೇಡಮ್ಮ ಹಂಗೆ. ನೋಡು, ಮುಂದೆ ಮತ್ತೆ ಮುಂದೆ ತರ್ತೀಯ. ಹಾಂ, ಇವಾಗ ಮಾಡು.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿ ಅಮಾವಾಸ್ಯೆ ಪ್ರತಿದಿನವೂ ಇದಕ್ಕೆ ಒಂದು ಗಂಧದ ಕಡ್ಡಿ ಪೂಜೆ ಮಾಡಿದಾಗೆಲ್ಲ ಇನ್ನೊಂದು ಸ್ವಲ್ಪ ಪೂಜೆ ಮಾಡ್ತಾಯಿರಿ. ಈ ಥರ ಕಟ್ಟಿರೋದಕ್ಕೆ ಪೂಜೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಮೊದಲನೇ ದಿನ ಮಾತ್ರ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಬಿಟ್ಟು ಒಂದು ಹತ್ರ ಕಟ್ಟಿಡಿ ಫ್ರೆಂಡ್ಸ್. ನಿಮಗೆಲ್ಲ ಆಗುತ್ತೆ ಅಲ್ಲಿ ನಿಮಗೆ ಕಟ್ಟಿಡೋಕೆ ಆಗ್ತಾಯಿಲ್ಲ, ಜಾಗ ಇಲ್ಲ ಅಂತ ಅಂದರೆ ಒಂದು ಹತ್ರ ಒಂದು ಗಾಜಿನ ಬಟ್ಲಿಗೆ ಹಾಕ್ಬಿಟ್ಟು ಒಂದು ಹತ್ರ ಇಟ್ಟರು ಪರವಾಗಿಲ್ಲ ಫ್ರೆಂಡ್ಸ್. ನಿಮ್ಮ ಮನೇಲಿರೋ ನೆಗೆಟಿವಿಟಿ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಅದು ನಿಮ್ಗೆ ಅಬ್ಸರ್ವ್ ಆಗ್ತಾ ಇರುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತಾ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks friends.
ಸಾಕು, ಅಳ್ಳಾಡ್ಸ್ಬೇಡ.
ಎಲ್ಲರಿಗೂ ಶೇರ್ ಮಾಡಿ, ಇದು ತುಂಬ ಉಪಯೋಗ ಆಗುವಂಥ ವಿಡಿಯೋ. ನೋಡಿ, ನಾನು ಯಾವ ಥರ ಕಟ್ಟಿ ನೇತಾಕಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. Thank you for the watching friends.